ಚಾರ್ಜ್ ಶೀಟಿಗೆ ಬರೆಯೋನ್ ಕೈಯಾಗಿರ್ತೈತಿ ದರ್ಶನನ ಹಣೆ ಬಾರ. ಚಾರ್ಜ್ ಶೀಟಿಗೆ ಬರೆಯೋನ್ ಕೈಯಾಗಿರ್ತೈತಿ ದರ್ಶನನ ಹಣೆ ಬಾರ. ಒಂದು ವೇಳೆ ನಿರುಪರಾಧಿ ಅನ್ನೋದು ಕಂಡು ಬಂತಂದ್ರೆ ಆ ಪಾಯಿಂಟ್ ತೋರಿಸಿ ನಿರುಪರಾಧಿ ಅಂತಂದು ಹೋರಾಟ ಮಾಡಿ ನ್ಯಾಯ ಕೊಡಿಸ್ತೀನಿ.
ಹಂದಿ, ಹೈವಾನ್, ಬೇವರ್ಸಿ, ಇನ್ನೊಂದು ಮತ್ತೊಂದು ಅಂತ ಮಾತಾಡ್ತಾನೆ. ಅವ್ನ್ಗೆ ಇನ್ನು ಎಷ್ಟು TRP ಬೇಕೋ, ಇನ್ನೆಷ್ಟು ಬೇಕೋ. ತಾಕತ್ತಿದ್ರೆ ದರ್ಶನ್ ಬಂದ್ಮೇಲೆ ಆಚೆ ಕಡೆ ಇಂಟರ್ವ್ಯೂ ಮಾಡ್ಲಿ ನೋಡೋಣ. ಬೇಡ, ನಿನ್ಗೆ ಇಂಟರ್ವ್ಯೂ ಮಾಡೋ ಕೆಪಾಸಿಟಿ ಇಲ್ಲ.
ನೋಡ್ರಿ, ನಾನು ಸಾರ್ವಜನಿಕರ ಥರ ನಾನು ದರ್ಶನ್ ಅವ್ರು ಭೇಟಿ ಮಾಡೋಕೆ ಬಂದಿಲ್ಲ. ನಾನೊಬ್ಬ ಹೋರಾಟಗಾರ. ಆಲ್ ಕರ್ನಾಟಕ 7 ಸೆಂಟ್ರಲ್ ಜೈಲು ಸರ್ವೆ ಮಾಡಿದಂಥ ಬಸ್ಸ ನಾನು. ಯಾವ್ಯಾವ ಜೈಲಿನಾಗ ಎಂತಿಂಥ ಹುತ್ತುಗಳದಾವು, ಎಂತಿಂಥ ಕೆಟ್ಟ ಹುಳುಗಳದಾವು ಅನ್ನೋದ್ರ ಬಗ್ಗೆ ಆಳಾಳಿತ ತಿಳ್ಕೊಂಡಂಥ ಬಸ್ಸ ನಾನು.
ಒಂದ್ ಮನುಷ್ಯನ ಟಾರ್ಗೆಟ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಪ್ರಪಂಚದಲ್ಲಿ, ಇಡೀ ಇಂಡಿಯಾದಲ್ಲಿ ಫಸ್ಟ್ ಅಂಡ್ ಲಾಸ್ಟ್ ಕೊಲೆ ಇನ್ವಾಲ್ವ್ ಆಗಿರೋದು ದರ್ಶನ್ ಒಬ್ರೇನಾ? ದರ್ಶನ್ ಒಬ್ರೇನಾ ಇನ್ವಾಲ್ವ್ ಆಗಿರೋದು?
ಜೈಲು ಅಧೀಕ್ಷಕಂದು ಪರ್ಮಿಷನ್ ಇಲ್ಲ, ಯಾರು ಪರ್ಮಿಷನ್ ಇಲ್ದಂಗೆನ 2 ಮಂದಿ ಕೈದಿಗಳನ್ನ ನನ್ನ ಒಂದು ತಲೆಯಿಂದನ ಮೈಂಡ್ನಿಂದನ ರಾಜ್ಯಪಾಲರ ಆದೇಶ ಇಲ್ದೇನೆ, ಜೈಲು ಅಧೀಕ್ಷಕರ ಆದೇಶ ಇಲ್ದೇನೆ, ಪೊಲೀಸ್ SP ಆದೇಶ ಇಲ್ದೇನೆ 2 ಮಂದಿ 14 ದಿನ ಕೈದಿಗಳನ್ನ ಪೆರಲ್ ಮೇಲೆ ಬಿಟ್ಟು ಕಳಿಸಿದಂಥ ಬಸ್ಸ ನಾನು. ದರ್ಶನ್ ಅಂತವ್ರು ಬಂದರೆ ನೂರಾರು ವ್ಯವಸ್ಥೆಗಳು ನಡೀತವು. ಯಾಕಂದ್ರೆ ಅಲ್ಲಿ ಎಸ್ಕೇಪ್ ಆಗಂಥ ಚಾನ್ಸು ಇದ್ದಂಥ ಕೈದಿಗಳು ಇರ್ತಾರೆ. ಯಾಕಂದ್ರೆ ಈ ಜೈಲು ಭದ್ರತೆ ಇಲ್ಲ. ಅದಕ್ಕೋಸ್ಕರ ದರ್ಶನ್ ಅವರಿಗೆ ಇಲ್ಲಿ ಇಡೋದಕ್ಕಿಂತ ಜಿಲ್ಲಾ ಕಾರಾಗೃಹ ಜೈಲಿನಲ್ಲಿ ಇಟ್ಟು ಅವ್ರ ಕೇಸ್ನ ಇತ್ಯರ್ಥ ಮಾಡಿಕೊಡ್ಬೇಕು. ಮತ್ತು ಅವ್ರ ಪ್ರಕರಣದಲ್ಲಿ ಅವ್ರೇನು ಈ ಕೊಲೆ ಕೇಸ್ನಾಗ ಬಂದಾರ, 164 ಸ್ಟೇಟ್ಮೆಂಟ್ ಪ್ರಕರಣ ಏನೈತಲ್ಲ, ಚಾರ್ಜ್ ಶೀಟಿಗೆ ಬಂದೈತಲ್ಲ, ಆ ಚಾರ್ಜ್ ಶೀಟಿಗೆ ನಾನು ಅವ್ರ ಹತ್ರ ಪಡ್ಕೊಂಡು ಈ ಕೇಸ್ನಲ್ಲಿ ಪೊಲೀಸ್ ಇನ್ವೆಸ್ಟಿಗೇಷನ್ನಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಇತ್ತು ಅಂದ್ರೆ ನಿನಗೊಂದು ಜೀವದಾನ ಮಾಡ್ಬೋದಪ್ಪ, ಯಾಕಂದ್ರೆ ಅಭಿಮಾನ ಹೊಂದಿದಿ. ಇವತ್ತು ನನ್ನ ಮಗಳು ಅಪ್ಪ ದರ್ಶನನ ಬಿಡಿಸಿ ಎಷ್ಟೋ ಮಂದಿ ಬಿಡಿಸಿದಿ ಅಂತ ಕೇಳ್ತಾರೆ. ಎಲ್ಲ ಕೊಲೆಗಾರರು ಕೊಲೆ ಮಾಡಿದವ್ರನ್ನ ಬಿಡಿಸಿದಿ, ಮತ್ತು ದರ್ಶನ್ ಅವ್ರನ್ನ ಬಿಡಿಸು ಅಂತಂದು ಅವರು ಕೇಳ್ತಾರೆ.